ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದ ಹಲವು ಭಾಗಗಳಲ್ಲಿ ನಡೆಯುತ್ತಿದ್ದು, ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಬಸ್ರೂರು ಗ್ರಾಮದಲ್ಲಿಂದು ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಚಾಲನೆ ನೀಡಿದರು. ಈ ವೇಳೆ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರೋಗ್ಯ ಶಿಬಿರ ಹಾಗೂ ಡ್ರೋನ್ ಪ್ರಾತ್ಯಕ್ಷಿಕೆ ಹಮ್ಮಿಕೊಳ್ಳಲಾಗಿತ್ತು.
ವಿಕಸಿತ ಭಾರತದ ಕಲ್ಪನೆ ಅಂದರೆ ಬಹಳ ಸರಳವಾದಂಥ ಮತ್ತು ಸ್ಪಷ್ಟವಾದಂಥ ಒಂದು ಯೋಚನೆ.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಭಾರತ ಶತಮಾನದ ಸ್ವಾತಂತ್ರ್ಯೋತ್ಸವ ಆಚರಿಸುವ ವೇಳೆಗೆ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿಸುವ ಉದ್ದೇಶದಿಂದ ಪ್ರಧಾನಮಂತ್ರಿ ಹಾಗೂ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ.
ಮುಖ್ಯವಾಹಿನಿಗೆ ಬಂದಾಗ ಅವನ ಅಭಿವೃದ್ಧಿ ಆದರೆ ಮಾತ್ರ ಇಡೀ ದೇಶದ ಅಭಿವೃದ್ಧಿ ಆಗ್ತದೆ ಅನ್ನೋದು ನಾವು ಕಂಡುಕೊಂಡಿರುವಂಥ ಸಾರ್ವಜನಿಕ ಜೀವನದ ಅನುಭವಗಳು.
ಈ ಹಿನ್ನೆಲೆಯಲ್ಲಿ ದೇಶದ ಎಲ್ಲ ಪಂಚಾಯಿತಿಗಳಲ್ಲಿ ವಿಕಸಿತ ಭಾರತ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಹಾಗಾಗಿ 7.5 ದಶಕಗಳಲ್ಲಿ ಭಾರತ ನಡೆದು ಬಂದಿರುವಂಥ ದಾರಿಯನ್ನು ಅವಲೋಕನೆ ಮಾಡಿ ಇನ್ನು 23 ವರ್ಷಗಳಲ್ಲಿ 2047ಕ್ಕೆ ಯಾವ ಯೋಜನೆಯನ್ನು ಇಟ್ಟುಕೊಂಡು ನಾವು ಹೆಜ್ಜೆ ಹಾಕಿದರೆ ನಮ್ಮ ಬದುಕು, ನಮ್ಮ ವ್ಯವಸ್ಥೆಯು ಅತ್ಯಂತ ಸರಿದೂಗಿಸಿಕೊಂಡು ಮುಂದೆ ಹೋಗಬಹುದು. ಭಾರತದಲ್ಲಿರುವಂಥ ಸಾಮಾನ್ಯ ಪ್ರಜೆಯು ಕೂಡ ತನ್ನ ಬದುಕನ್ನು ತಾನು ಕಟ್ಟಿಕೊಳ್ಳಲಿಕ್ಕೆ ಅವಕಾಶಗಳೇನು ಮತ್ತು ಅದರ ಗುರಿ ತಲುಪಿದರೆ ದೇಶದ ಒಟ್ಟು ಭವಿಷ್ಯದ ಕಲ್ಪನೆ ಏನಾಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ ವಿಕಸಿತ ಭಾರತದ ಕಲ್ಪನೆಯನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಪ್ರಧಾನಮಂತ್ರಿಯವರು ಕಳಿಸಿಕೊಡ್ತಾ ಇರ್ತಾರೆ.
ನನಗೆ ಈ ಊರಲ್ಲಿ ನಮ್ಮ ಕೇಂದ್ರ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯ, ಹೆಚ್ಚಿನ ಸೌಲಭ್ಯಗಳನ್ನು ನಮ್ಮ ಊರಲ್ಲಿ ಹೆಚ್ಚಿನವರು ಪಡ್ಕೊಂಡಿದ್ದಾರೆ ಅಂತ ಹೇಳಿ ಖುಷಿ ಆಗುತ್ತೆ.
ಫಲಾನುಭವಿ ಇಂದಿರಾ ಕೇಂದ್ರ ಸರ್ಕಾರದ ಯೋಜನೆಯ ಸದುಪಯೋಗ ಪಡೆದುಕೊಂಡಿರುವುದರಿಂದ ಕುಟುಂಬ ಸ್ವಾವಲಂಬನೆ ಹೊಂದಲು ನೆರವಾಗಿದೆ ಎಂದರು.
ಸಾಲ ನಮ್ಮ ಮಗಳು ತಗೊಂಡಿದ್ದಾಳೆ, ಬಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದಾಳೆ, ಅದರಿಂದ ತುಂಬ ಅನುಕೂಲ ಆಗಿದೆ. ಹಾಗೆ ಕಿಸಾನ್ ಯೋಜನೆಯಿಂದ ಕೂಡ ನಮ್ಮ ಮನೆಯಲ್ಲಿ ನಮ್ಮ RTC ಇಟ್ಕೊಂಡು ಎಲ್ಲ ಸೌಲಭ್ಯಗಳನ್ನು ತಗೊಂಡಿದ್ದೇವೆ. ವರ್ಷಕ್ಕೆ 6,000 ಸಿಗ್ತಾ ಇದೆ. ಹಾಗೆ ಉಜ್ವಲ ಗ್ಯಾಸ್ ಬಗ್ಗೆ ನಾನು ತುಂಬ ಜನರಿಗೆ ಮಾಹಿತಿ ಕೊಟ್ಟೆ, ಕೆಲವರು ಅದನ್ನು ಪಡ್ಕೊಂಡಿದ್ದಾರೆ, ಇನ್ನು ಕೆಲವರಿಗೆ ಸಿಕ್ಕಿಲ್ಲ, ಅದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ. ಈ ದಿನ ಸಿಗುವ ಈ ಮಾಹಿತಿಗೆ ಇದರಿಂದ ನಮ್ಮ ಕೆಲವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೋರ್ವ ಫಲಾನುಭವಿ ಮಾಲತಿ ಸಂಜೀವಿನಿ ಸಂಘದಿಂದ ಸಾಲ ಪಡೆದು ಮನೆ ನಿರ್ಮಿಸಿಕೊಂಡಿದ್ದೇನೆ ಎಂದರು.
ನಾನು ಮೋದಿಯವರ ಹಲವಾರು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡಿದ್ದೇನೆ. ಹಾಗೆಯೇ ಮೋದಿಯವರಿಂದ ಕಿಸಾನ್ ಯೋಜನೆಯ ಹಣವನ್ನು ಪಡೆದಿದ್ದೇನೆ. ಹಾಗೆ ಸಂಜೀವಿನಿ ಸಂಘದಲ್ಲಿದ್ದು 1.5 ಲಕ್ಷ ಸಾಲ ತೆಗೆದು ನನ್ನ ಗೃಹ ನಿರ್ಮಾಣಕ್ಕೆ ಉಪಯೋಗಿಸಿಕೊಂಡಿದ್ದೇನೆ. ಹಾಗೆಯೇ ಆಯುಷ್ಮಾನ್ ಕಾರ್ಡಿನಲ್ಲೂ ಕೂಡ ನನ್ನ ಸಂಬಂಧಿಕರಿಗೆ ಯೋಜನೆಯ ಸೌಲಭ್ಯ ಲಭಿಸಿದೆ. ಅದಕ್ಕಾಗಿ ಮೋದಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಅರಸು ಕಲ್ಲಹಳ್ಳಿಯ ಗ್ರಾಮದಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಈ ವೇಳೆ ಡ್ರೋನ್ ಹಾಗೂ ವಿಡಿಯೋ ಪ್ರಾತ್ಯಕ್ಷಿಕೆಯನ್ನು ಸಹ ಸಾರ್ವಜನಿಕರಿಗೆ ನೀಡಲಾಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ಹೆಸರು ನೋಂದಣಿ ಮಾಡಲಾಯಿತು.
ಈ ವೇಳೆ ದೂರದರ್ಶನದೊಂದಿಗೆ ಚಂದ್ರಯ್ಯ, ಕೇಂದ್ರದ ಕಿಸಾನ್ ಸಾಲ ಯೋಜನೆಯಡಿ ಸಾಲ ಪಡೆದು ಹೊಗೆಸೊಪ್ಪು ಮತ್ತು ಶುಂಠಿ ಕೃಷಿ ಮಾಡುತ್ತಿದ್ದೇನೆ, ಇದರಿಂದ ವರಮಾನ ಹೆಚ್ಚಾಗಿದೆ ಎಂದರು.
ಕಡಿಮೆ, ಕೈ ಬಡ್ಡಿಗಿಂತ ಕಡಿಮೆ ಇದೆ ಬ್ಯಾಂಕ್ ಅಂದ್ರೆ. ಜಮೀನ್ ಮೇಲೆ ಲೋನ್ ತಗೊಂಡಿದ್ದೀವಿ, ಹೊಗೆ ಸೊಪ್ಪು ಬೆಳೀತಾ ಇವಿ, ಶುಂಠಿ ಬೆಳೀತಾ ಇವಿ, ತೆಂಗು ಲೋನು ಒಂದು 5 ಲಕ್ಷ ಕಂಟ ತಗೊಂಡಿವಿ, ಪರವಾಗಿಲ್ಲ ಅನ್ನಿಸ್ತದೆ. ಮೊದಲೆಲ್ಲ ಕೈ ಸಾಲ ತಗೋತಿದ್ದೆ, ಈಗ ಸ್ವಲ್ಪ ಲೋನ್ ಜಾಸ್ತಿ ಕೊಡ್ತಾರೆ, ಅದರಿಂದ ಪರವಾಗಿಲ್ಲ ಅನ್ನಿಸ್ತದೆ. ಕೈ ಬಡ್ಡಿಗಿಂತ ಕಡಿಮೆ ಇದೆ ಬ್ಯಾಂಕ್ ಅಂದು.
ನನ್ನ ಹೆಸರು ಆಜಮ್ ಶರೀಫ್ ಅಂತ, ಗ್ರಾಮದಿಂದ.
ಮತ್ತೋರ್ವ ಫಲಾನುಭವಿ ಅಸಂ ಶರೀಫ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದೇನೆ, ತಮ್ಮ ಗ್ರಾಮದಲ್ಲಿಯೇ ಸ್ವಾವಲಂಬನೆಯ ಬದುಕು ಕಟ್ಟಿಕೊಳ್ಳಲು ನೆರವಾಗಿದೆ ಎಂದು ತಿಳಿಸಿದರು.
IOB ಕಲ್ಯಾಣಿ ಬ್ಯಾಂಕಲ್ಲಿ ನಾನು 30 ಲಕ್ಷ ರೂಪಾಯಿ ಲೋನ್ ತೊಗೊಂಡಿದ್ದೀನಿ PMFME ಸ್ಕೀಮಲ್ಲಿ. ಮತ್ತು ಇನ್ನೊಂದು ಮುದ್ರಾ ಲೋನಲ್ಲಿ 10 ಲಕ್ಷ ರೂಪಾಯಿ ತೊಗೊಂಡಿದ್ದೀನಿ ಕಲ್ಯಾಣಿ ಬ್ರಾಂಚಲ್ಲಿ, ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ. ಆಮೇಲೆ ಲೋನ್ ತೊಗೊಂಡಿದ್ದು ನನಗೆ ಬೆನಿಫಿಟ್ ಆಗಿದೆ. ಸಬ್ಸಿಡಿನೂ ಸಿಕ್ಕಿದೆ ನನಗೆ 35% ಬ್ಯಾಂಕ್ ಕಡೆಯಿಂದ.
ಏನ್ ಮಾಡ್ತಿರೋದು?
ಅದು PMF ಅಲ್ಲಿ ಮಾವನ್ಗೆ ಪ್ರೊಸೆಸ್ ಮಾಡ್ತಾ ಇರೋದು. ಫ್ಯಾಕ್ಟ್ರಿ ಬೀಚಿದ್ದೀವಿ ಚಿಕ್ಕದು ನಾವು, ಅದಕ್ಕೋಸ್ಕರ ಲೋನ್ ತೊಗೊಂಡಿದ್ದೀವಿ. ಇನ್ನೊಂದು ಕಿರಾಣ ಅಂಗಡಿಗೆ 10 ಲಕ್ಷ ರೂಪಾಯಿ ಲೋನ್ ತೊಗೊಂಡಿದ್ದೀವಿ.
ಹೇಗೆ ಅನಿಸ್ತೈತೆ ಇದು ಬಂದಿರೋದ್ರಿಂದ?
ಚೆನ್ನಾಗಿದೆ, ಬೆನಿಫಿಟ್ ಎಲ್ಲ ನಮಗೆ. ತುಂಬ ಬೇಗ ಲೋನ್ ಎಲ್ಲ ಸಿಗುತ್ತದೆ, ಸಬ್ಸಿಡಿನೂ ಬೇಗ ಸಿಗುತ್ತದೆ ನಮಗೆ. ಆಮೇಲೆ ಬಿಸ್ನೆಸ್ಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ನಮಗೆ.
जैसे कृषि लोन गवर्नमेंट स्पॉन्सर्ड
ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ವ್ಯವಸ್ಥಾಪಕ ಸಂದೀಪ್ ಕುಮಾರ್, ಕೇಂದ್ರದ ಯೋಜನೆಗಳ ಫಲಾನುಭವಿಗಳಿಗೆ ಆದ್ಯತೆಯನುಸಾರ ಸಾಲ ಸೌಲಭ್ಯ ಕಲ್ಪಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
प्रधानमंत्री फूड कॉर्पोरेशन के लोन दिए जाते हैं, मुद्रा लोन दिए जाते हैं और अपना इंश्योरेंस स्कीम है, जैसे प्रधानमंत्री सुरक्षा बीमा योजना, प्रधानमंत्री जीवन ज्योति बीमा, अटल पेंशन योजना, Sukanya Samriddhi scheme, senior citizen scheme, सभी तरह के लोन दिए जाते हैं और ग्राहकों के जीवन बीमा भी किए जाते हैं।
ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಕೋಡಿನಸಂದ್ರ ಹಾಗೂ ಸೊರವನಹಳ್ಳಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರದ ಯೋಜನೆಗಳ ಕುರಿತು ಪ್ರಚಾರ ಪಡಿಸಲಾಯಿತು. ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ಕಿರುಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ನಮಗೆ ಕೆನರಾ ಬ್ಯಾಂಕಿಂದ ಒಳ್ಳೆ
ದೂರದರ್ಶನದೊಂದಿಗೆ ಫಲಾನುಭವಿ ಜಮೀನ್ ತಾಜ್, ಕೇಂದ್ರದ ಪಿಎಂಇಜಿಪಿ ಯೋಜನೆಯಡಿ ಆಟೋಗಾಗಿ ಸಾಲ ಪಡೆದಿದ್ದೇವೆ, ಇದರಿಂದ ಸಂಸಾರ ನಿರ್ವಹಣೆ ಸುಲಭವಾಗಿದೆ ಎಂದರು.
ಸೌಲಭ್ಯ ಸಿಗಲಿಲ್ಲ. ಕೆನರಾ ಬ್ಯಾಂಕ್ ಬಂದು ನಾನು ಕೇಳಿದ್ದಕ್ಕೆ, ಆಯಿತು ಕಣಮ್ಮ ಕೊಡ್ತೀವಿ, ಏನಕ್ಕೆ ಅಂತ ಹೇಳಿದರು. ಈ ಥರ ಆಟೋ ತಗೋಬೇಕು ಅಂತ ನಾನು ಕೇಳಿದೆ. ಆಯಿತು ಕಣಮ್ಮ ಬನ್ನಿ, ಈ ಥರ ಈ ನಾಳೆ ಬನ್ನಿ, ಇದು ಆಟೋ ತೊಗೊಳಕ್ಕೆ ಏನು ಬೇಕಂತೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಹೇಳಿದ್ರು. ತಗೊಂಡು ಬಂದು ಕೊಟ್ಟಿದ್ದಕ್ಕೆ 2 ದಿವಸದಲ್ಲಿ ಮಾಡಿಕೊಟ್ರು ಅವರು. ತುಂಬ ಉಪಯೋಗ ಐತೆ, ಕುಟುಂಬಕ್ಕೆ ನಾವು ಬಳಸ್ಕೊತಾ ಇದ್ದೀವಿ, ಒಳ್ಳೆ ಇದು ಆಗುತ್ತೆ.
ಮತ್ತೋರ್ವ ಫಲಾನುಭವಿ ಸೋಮಶೇಖರ್, ಕಿಸಾನ್ ಸಾಲ ಯೋಜನೆಯಡಿ ಸಾಲ ಪಡೆದು ಜಮೀನು ಅಭಿವೃದ್ಧಿಪಡಿಸಿದ್ದೇನೆ ಎಂದು ತಿಳಿಸಿದರು.
2,20,000 ಕೃಷಿ ಸಾಲ ತುಂಬ ಹೆಲ್ಪ್ ಆಯಿತು. ಕಡಿಮೆ ಬಡ್ಡಿ, ವರ್ಷಕ್ಕೊಂದ್ಸಲ ಕಟ್ಟಿ ರಿನ್ಯೂವಲ್ ಮಾಡ್ಕೊಳ್ಳೋದು. ತುಂಬ ಧನ್ಯವಾದಗಳು ಬ್ಯಾಂಕವ್ರು, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ.
ಏನು ಮಾಡಿದ್ರಿ ಅದನ್ನು ತಗೊಂಡು ನೀವು?
ಅದನ್ನು ತಗೊಂಡು ಬೇರೆ ಜಮೀನು ಅಭಿವೃದ್ಧಿ ಮಾಡ್ಕೊಂಡು ಮಣ್ಣು ಹೊಡೆದಿದ್ದೀವಿ, ಗೊಬ್ಬರ ಹಾಕಿದ್ದೀವಿ, ಎಲ್ಲ ಅಭಿವೃದ್ಧಿ ಮಾಡಿದ್ದೀವಿ. ಈಗ ಬೇರೆಯವ್ರ ಸಾಲ ತಗೋಬೇಕು ಅಂದರೆ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇರೋದಲ್ವಾ, ಬ್ಯಾಂಕ್ ಕಡೆಯಿಂದ ಆದರೆ ಕಡಿಮೆ ಅಲ್ವಾ. ಕೊಟ್ಟಿದ್ದಾರೆ, 2,20,000 ಕೊಟ್ಟಿದ್ದಾರೆ.
ಈಗ ನಿವೃತ್ತಿ ಹೊಂದಿ ವ್ಯವಸಾಯದ ಕಡೆ ಇಂಟ್ರೆಸ್ಟ್ ಅಂತ ಇಟ್ಕೊಂಡು ಕೃಷಿ ಕಡೆ ಹೊರಟಿದ್ದೇನೆ.
ಫಲಾನುಭವಿ ರಾಜಯ್ಯ, ಅಡಿಕೆ ಕೃಷಿಗಾಗಿ ಕೇಂದ್ರದ ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಸಾಲ ಪಡೆದು ಅಡಿಕೆ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಇದೇ ಬ್ಯಾಂಕ್ನಲ್ಲಿ ಸುಮಾರು ನನಗೆ ಒಂದು 20 ಲಕ್ಷ ರೂಪಾಯಿ ಸಾಲವನ್ನ ಕೃಷಿಗೆ ಅಂತ ಕೊಟ್ಟಿದ್ದಾರೆ.
ಕಡಿಮೆ ಬಡ್ಡಿ ಹಾಗೂ ಸರಳ ಸಾಲ ವಿಧಾನ ಇದಾಗಿದೆ ಎಂದರು.
ಜಮೀನ್ ತಗೊಂಡಿದ್ದೀನಿ, ಮಣ್ಣು ಹೊಡ್ಸಿದ್ದೀನಿ, ಅಡಿಕೆ ಗಿಡ ಸುಮಾರು 7,000 ಗಿಡ ಅಡಿಕೆ ಗಿಡವನ್ನ ಈ ಸಾಲದ ಜೊತೆಗೆ ನಾನು ಕೂಡ ಬಂಡವಾಳ ಹಾಕಿ, ಆ ಒಡವೆನೂ ಇತ್ತು, ಒಡವೆನೂ ಇಟ್ಟು ನಾನು ಸೌಲಭ್ಯವನ್ನು ಮಾಡಿದ್ದೇನೆ. ಇದು ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಜಮೀನಿಗೆ ಒಂದು ಏನು 50,000 ಕೊಡ್ತಾ ಇದಾರ ಅದನ್ನು 1 ಲಕ್ಷದವರೆಗೂ ಹೆಚ್ಚಿಸ್ಲಿ ಅಂತ ನಾನು ಮನವಿ ಮಾಡ್ತಾ, ಇದ್ರ ಸೌಲಭ್ಯ ನಾನು ಅಲ್ಲೇ ರಿನ್ಯೂವಲ್ ಆಗಿದೆ, ಒಂದು ವರ್ಷ ನಾನು ಕಟ್ಟಿದ್ದೀನಿ. ಬಡ್ಡಿ ಬೇರೆ ಕಡೆ ಬಡ್ಡಿ ತಗೊಂಡ್ರೆ ಜಾಸ್ತಿ ಆಗುತ್ತೆ, ಬ್ಯಾಂಕುಗಳ ಮುಖಾಂತರ ಹೋದ್ರೆ ಒಳ್ಳೆ ಇದಾಗುತ್ತೆ. ರೈತರು ಇದನ್ನ ಸೌಲಭ್ಯನ ಪಡ್ಕೊಳ್ಬೇಕು.